ಜಿಲ್ಲೆಯಲ್ಲಿರ್ತಕ್ಕಂಥ ಹಲವು ಸಮಸ್ಯೆಗಳ ಬಗ್ಗೆ ನಾವು ಬೆಳಕು ಚೆಲ್ಲುವಂಥ ಪ್ರಯತ್ನವನ್ನು ಕಳೆದ ಹಲವು ವರ್ಷಗಳಿಂದ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇಂದು ಸಹ ಈವರೆಗೂ ಹೆಚ್ಚು ಕಡಿಮೆ ಒಂದು 15 ಕ್ಕಿಂತ ಹೆಚ್ಚು ನಾವು ಸಂವಾದಗಳನ್ನು ನಡೆಸಿದ್ದೇವೆ. ನಮ್ಮ ಈ ಕಾರ್ಯಕ್ರಮಕ್ಕೆ, ಈ ಸಂವಾದಕ್ಕೆ ನಮ್ಮ ಕರೆಗೆ ಓಗೊಟ್ಟು ಬಂದಿರತಕ್ಕಂಥ ಸಂಸದರಿಗೆ ಅನಂತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಜನತಂತ್ರ ವ್ಯವಸ್ಥೆಯ ಭಾಗವಾಗಿ ಪ್ರತಿನಿಧಿಗಳು ಅಭಿವೃದ್ಧಿ ಕೆಲಸಗಳು ಮತ್ತು ಕಾರ್ಯಾಂಗದ ಚಟುವಟಿಕೆಯಲ್ಲಿ ಪೂರ್ಣ ತೊಡಗಿಸಿಕೊಳ್ಬೇಕನ್ನುವಂಥ ನಿಯಮಗಳಿದೆ. ಆ ಹಿನ್ನೆಲೆಯಲ್ಲಿ ಸುಮಾರು 8 ತಿಂಗಳಿಂದ ನಾನು ಸಂಸದನಾಗಿ ಕೆಲಸಗಳನ್ನು ಮಾಡ್ತಾ ಇದ್ದೇನೆ. ಅಧಿಕೃತವಾಗಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ NH ಇರುವುದು ಒಂದು 169 ಗಡಿಕಲ್ಲು ಕೊಪ್ಪದಿಂದ ಹರಿಹರಪುರ ಶೃಂಗೇರಿ ಟು SK ಬಾರ್ಡರ್ವರೆಗೆ. ಇದರಲ್ಲಿ ಕೆಲವೊಂದು ಕೆಲಸಗಳು ಪುಲಕೇರಿ ಜಂಕ್ಷನ್ವರೆಗೆ ಇದು ಬರುತ್ತೆ. ಇದರಲ್ಲಿ ಶೃಂಗೇರಿ ಟೌನಿನ 5 ಕಿಲೋಮೀಟರ್, ಈ 5 ಕಿಲೋಮೀಟ್ರಲ್ಲಿ 2 ಕಿಲೋಮೀಟರ್ಗೆ ಭೂಸ್ವಾಧೀನ ಬಾಕಿ ಇದೆ. ಅದಕ್ಕೋಸ್ಕರ ನಾಡ್ದೊಂದು ವಿಶೇಷವಾದಂಥ ಸಭೆಯನ್ನು ಕರೀತಾ ಇದ್ದೇನೆ. 18 ಕಸಬುಗಳನ್ನೊಳಗೊಂಡ, ಸಾಂಪ್ರದಾಯಿಕ ಕಸಬುಗಳನ್ನೊಳಗೊಂಡ, ಅದು ಕಮ್ಮಾರಿಕೆ ಇರ್ಬೋದು, ಚಮ್ಮಾರಿಕೆ ಇರ್ಬೋದು, ಹೂ ಕಟ್ಟೋದಿರ್ಬೋದು, ಈ ಕೆಲವು ಕುಲ ಕಸಬು ಅಂತ ಹೇಳಿರ್ತೇವೆ, ಮಡಕೆ ಮಾಡೋದಿರ್ಬೋದು, ಮರಗೆಲಸ, ಕಬ್ಬಿಣದ ಕೆಲಸ, ಇದೆಲ್ಲ. ಇದಕ್ಕೆ 13,000 ಕೋಟಿ ರೂಪಾಯಿಯನ್ನ ಕೇಂದ್ರ ಸರ್ಕಾರ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಭದ್ರತೆಯನ್ನು ಕೊಟ್ಟು ಈ ವಿಶ್ವಕರ್ಮ ಯೋಜನೆಯನ್ನು ಅನುಷ್ಠಾನ ಮಾಡ್ತಾ ಇದೆ. ನಮಗೆ ಮೇಲ್ನೋಟಕ್ಕೆ ಎಲ್ಲ ಯೋಜನೆಗಳಂತೆ ಇದಂತ ಅನಿಸಿದ್ರು ಕೂಡ ಇದರ ಮೂಲ ಉದ್ದೇಶ ಇರುವುದು ಅವನ ಸ್ಕಿಲ್ ಡೆವಲಪ್ಮೆಂಟ್ ಮಾಡಬೇಕಂತೇಳಿ. 217 ಟವರ್ಗಳು ಮೊದಲಿತ್ತು. ಅದರಲ್ಲಿ ಈ 2Gಯಿಂದ 3Gಯಿಂದ 4G ಸೇವೆಗೆ ಉನ್ನತೀಕರಿಸಬೇಕು ಅಂತ ಹೇಳುವಂಥ ಚರ್ಚೆ ಹಿನ್ನೆಲೆಯಲ್ಲಿ ನಾನು MP ಆದ ನಂತರ ಕರ್ನಾಟಕ ರಾಜ್ಯಕ್ಕೆ ಒಟ್ಟು 92 ಬ್ಯಾಟರಿ ಸೆಟ್ಗಳು ಬಂದಿವೆ. ಅದರಲ್ಲಿ 52 ಸೆಟ್ಗಳು ಚಿಕ್ಕಮಗಳೂರು ಜಿಲ್ಲೆಗೆ ಬಂದಿದೆ. ರಾಜ್ಯಕ್ಕೆ ಬಂದಿರೋ 92 ಸೆಟ್ಗಳು, ಅದರಲ್ಲಿ ಚಿಕ್ಕಮಗಳೂರು ಜಿಲ್ಲೆಗೆ ಬಂದಿರುವುದು 52 ಸೆಟ್ಗಳು. ಮತ್ತು ಹೊಸದಾಗಿ 28 ಟವರ್ಗಳನ್ನು ಮಂಜೂರಾತಿ ಮಾಡಲಾಗಿದೆ ಈ 217 ಅಲ್ಲದೆ. ಆಪ್ಟಿಕಲ್ ಕೇಬಲನ್ನು ರೈಲ್ವೆ ಹಳಿಗಳ ಪಕ್ಕದಲ್ಲಿ ಹಾಕಬೇಕು ಅನ್ನುವಂಥ ಪ್ರಸ್ತಾಪನೆ ನಾವು ಕೊಟ್ಟಿದ್ದೇವೆ, ಅವರು ಅನುಮೋದನೆ ಕೊಟ್ಟಿದ್ದಾರೆ. ಹಾಗೇನಾದರೂ ಆದರೆ ನಮಗೆ ವಿದ್ಯಾರ್ಥಿಗಳಿಗೆ ಇದರಿಂದ ತುಂಬ ಅನುಕೂಲ ಆಗುತ್ತೆ ಅಂಥೇಳಿ ನಮ್ಗೆ ಯೋಚನೆ ಇದೆ. ಹೈ ಸ್ಪೀಡ್ ಇಂಟರ್ನೆಟ್ಟನ್ನು ಕೊಡಲಿಕ್ಕೆ ಅನುಕೂಲ ಮಾಡಿಕೊಡ್ತೇವೆ. ಮೊದಲು ಜಲಸಂಪನ್ಮೂಲವನ್ನು ನೋಡಬೇಕು, ನಂತರ ಓವರ್ ಟ್ಯಾಂಕು ಪ್ಲ್ಯಾನು ಎಸ್ಟಿಮೇಟ್ ಆಗಿರುತ್ತೆ. ಈ ಗುತ್ತಿಗೆದಾರರದ್ದು ಅವ್ರ ಕೆಲಸ, ನಾವು ಅದ್ರ ಬಗ್ಗೆ ದೂರಿಲ್ಲ. ಆದರೆ ನಮ್ಮ ಇಂಜಿನಿಯರ್ ಹೇಳ್ದಂಗೆ ಕೆಲಸ ಆಗಬೇಕು ಅಂತ ಹೇಳಿದ್ದೆ, ಗ್ರಾಮ ಪಂಚಾಯತ್ ಗಮನಕ್ಕೆ ತರಬೇಕಂತ ಹೇಳಿದ್ದೆ. ಇನ್ನೊಂದು ಏನಾಗಿದೆ, ಪುನಃ ನಿನ್ನೆಗೆ ಪಾರ್ಲಿಮೆಂಟು ಮುಗಿದಿದೆ, ಇನ್ನು ಪುನಃ ಮಾರ್ಚ್ 10ಕ್ಕೆ ಪ್ರಾರಂಭ ಆಗುತ್ತೆ. ಈ ಮಧ್ಯದಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ಒಂದೊಂದು ದಿವಸ ಅವರು MLA ಅವ್ರ ಜೊತೆಲಿ ಮಾತಾಡಿ, ಯಾಕಂದ್ರೆ ನಾನೊಬ್ಬನೇ ಕೂತ್ಕೊಂಡ್ರೆ ಕೆಲವು ಸಮಸ್ಯೆಗಳು ಪರಿಹಾರ ಆಗೋದಿಲ್ಲ. ಅದಕ್ಕೋಸ್ಕರ ಆ MLA ಅವ್ರ ಹತ್ರ ಎಲ್ಲ ಮಾತಾಡಿ ಅವರು ಟೈಮ್ ಫಿಕ್ಸ್ ಮಾಡಿಕೊಂಡು ಪ್ರತಿ ಕ್ಷೇತ್ರದಲ್ಲೂ ಕೂತ್ಕೊಂಡು ಒಂದು 2-2 ಗಂಟೆ ಪ್ರಗತಿ ಪರಿಶೀಲನೆ ಮಾಡಬೇಕು ಈ ಜಲಜೀವನ ಅಂತ ಯೋಚನೆ ಮಾಡಿದೆ.
Suddi 18 ಸದಾ ನಿಮ್ಮೊಂದಿಗೆ.